ತನ್ನಿರಾಸಂ ವಿನಾದೇವಿ ಜೀವ ಆಭಾಸರೂಪಿಣಃ ನಮುಚ್ಯಂತೆ ಕದಾಚಿದ್ವಾ ಕಥಂಚಿದ್ವಾ ಸುರೇಶ್ವರಿ. ಹೇ ಪಾರ್ವತಿ, ಈ ಅಜ್ಞಾನ ಎಲ್ಲಿಯವರೆಗೆ ನಮ್ಮಿಂದ ದೂರ ಆಗುವುದಿಲ್ಲವೋ ಅಲ್ಲಿಯವರೆಗೆ ಯಾವತ್ತೂ ಕೂಡ ಕಷ್ಟದಿಂದ ನಾವು ಪರಿಹಾರ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾನೆ ಜೀವಾಹ ಆಭಾಸರೂಪಿಣಃ ಅಂತ. ಜ್ಞಾನ ಆನಂದ ರೂಪದಲ್ಲಿರುವಂತಹ ದೇವರ ಪ್ರತಿಬಿಂಬರಾಗಿದ್ದರೂ ಕೂಡ ಜೀವರು ತಾವು ಅದಕ್ಕೆ ವಿರುದ್ಧವಾದಂತಹ, ದೇವರ ಜ್ಞಾನಾನಂದಕ್ಕೆ ವಿರುದ್ಧವಾದಂತಹ ರೀತಿಯಲ್ಲಿ ದುಃಖ ಅಜ್ಞಾನಗಳಿಗೆ ಯಾಕೆ ಸಿಲುಕಿಕೊಳ್ತಾ ಇದ್ದಾರೆ ಅಂತಂದ್ರೆ ಅದು ಈ ಭಗವಂತನ ಇಚ್ಛೆಯಿಂದ ಉಂಟಾಗ್ತಾ ಇರುವಂತಹ ಮೂರು ಗುಣಗಳ ಪ್ರಭಾವ ಅಂತ. ಅದನ್ನು ಕೃಷ್ಣ ತಾನು ಮುಂದಕ್ಕೆ ಹೇಳ್ತಾನೆ. ತ್ರಿಭಿರ್ಗುಣಮಯೈರ್ಭಾವೈಹಿ ಏಭಿಹಿ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಅಂತ. ಮಾಮೇಭ್ಯಃ ಪರಮವ್ಯಯಂ. ದೇವರ ಇಚ್ಛೆಯಂತೆ, ಸಂಕಲ್ಪ ಅಂತೆ ಈ ಒಬ್ಬ ಜೀವ ತಾನು ಈ ಸತ್ವ ರಜಸ್ಸು ತಮಸ್ಸು ಎನ್ನುವಂತಹ ಮೂರು ಗುಣಗಳೇನಿವೆ ಆ ಗುಣಗಳ ಬಂಧನಕ್ಕೆ ಸಿಲುಕಿ ತಾನಿಲ್ಲಿ ಸ್ವಲ್ಪ ಕಷ್ಟವನ್ನು ಪಡಬೇಕು ಅಂತ. ಕಷ್ಟಪಟ್ಟಾಗಲೇ ಮುಂದೆ ಸಿಗುವಂತಹ ಸುಖಕ್ಕೆ ಮಹತ್ವ ಇರುವಂಥದ್ದು. ಇವಾಗ ನೋಡಿ, ಸಾಮಾನ್ಯವಾಗಿ ನಾವು ಉದಾಹರಣೆ ನೋಡ್ತೇವೆ ಅಂತಾದರೂ ಪರೀಕ್ಷೆಯಲ್ಲಿ ಚೆನ್ನಾಗಿ ಕಷ್ಟಪಟ್ಟು ಓದಿದಂತಹ ವಿದ್ಯಾರ್ಥಿಗೆ ತಾನು ಉತ್ತೀರ್ಣನಾದ ನೂರಕ್ಕೆ ನೂರು ಪ್ರತಿಶತ ಅಂಕವನ್ನು ಪಡ್ಕೊಂಡ ಅಂತಂದ್ರೆ ಆ ಅಷ್ಟು ಅಂಕ ಬರಲಿಕ್ಕೆ ಕಾರಣವಾದಂತಹ ಕಷ್ಟ ಏನಿದೆ ಅದರ ನೆನಪಿದ್ದದ್ರಿಂದಲೇ ಅವನಿಗೆ ಆ ನೂರು ಅಂಕ ಸಿಕ್ಕಿದ್ದು ಎಷ್ಟು ಮಹತ್ವಪೂರ್ಣವಾದದ್ದು ಅಂತ ಗೊತ್ತಾಗ್ತದೆ. ಉಂಡಾಡಿ ಗುಂಡನ ಹಾಗೆ ತಿರುಗಾಡಿಕೊಂಡಿದ್ದ, ಪರೀಕ್ಷೆ ಬರುವಲ್ಲಿವರೆಗೂ ಕೂಡ ಯಾವುದನ್ನೂ ಓದಲಿಲ್ಲ, ಏನನ್ನೂ ಅಧ್ಯಯನ ಮಾಡಿಲ್ಲ ಅಂತಂದವನಿಗೆ ಪರೀಕ್ಷೆಯಲ್ಲಿ ಒಂದೊಮ್ಮೆ ಆತ ಉತ್ತೀರ್ಣನಾದರೂ ಕೂಡ ಆ ಅದರ ಹಿಂದೆ ಅದು ಪಾಸಾಗುವುದರ ಮಹತ್ವ ಏನು ಅಂತ ಅವನಿಗೆ ಗೊತ್ತಿರುವುದಿಲ್ಲ. ಯಾಕೆಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕಷ್ಟದ ಅರಿವಿರುವುದಿಲ್ಲ ತಾನೇ ಅವನಿಗೆ. ಇನ್ನೊಬ್ಬರ ಕಷ್ಟದಿಂದ ತಾನು ಹೇಗೋ ಅದನ್ನು ಪಾಸ್ ಮಾಡಿಕೊಂಡಿದ್ದಾನೆ. ಅದು ನಿಜವಾಗಿಯೂ ಕೂಡ ಅದರ ಮಹತ್ವವನ್ನು ತಿಳಿಸುವಂಥದ್ದಲ್ಲ. ಇನ್ನು ಓದಲಿಲ್ಲ, ಕಷ್ಟಪಡಲಿಲ್ಲ ಅಂದರೆ ಪಾಸ್ ಆಗುವುದಿಲ್ಲ ಎನ್ನುವುದು ಹೇಗೂ ಇದ್ದೇ ಇದೆ ಅಲ್ವಾ. ಹಾಗಾಗಿ ಅನುತ್ತೀರ್ಣನೂ ಆಗ್ತಾನೆ. ಯಾರು ನಿಜವಾಗಿಯೂ ಕೂಡ ಕಷ್ಟಪಡ್ತಾನೋ ಅಂತಹ ವ್ಯಕ್ತಿಗೆ ಮುಂದೆ ಸಿಗುವಂತಹ ಸುಖದ ಮಹತ್ವ ಗೊತ್ತಿರುವಂಥದ್ದು. ದೇವರು ಯಾಕಾಗಿ ಈ ಸಂಸಾರದಲ್ಲಿ ಕಷ್ಟವನ್ನು ತೋರಿಸ್ತಾನೆ ಅಂತಂದ್ರೆ, ಈ ಕಷ್ಟವನ್ನು ದೂರ ಮಾಡಿಕೊಳ್ಳಿಕ್ಕೆ, ಕಷ್ಟದಿಂದ ಹೊರಗೆ ಬರಲಿಕ್ಕೆ ನೀನೊಂದೊಮ್ಮೆ ಪ್ರಯತ್ನ ಮಾಡಿ ಅದರಿಂದ ಅದರಲ್ಲಿ ನೀನು ಸಫಲನಾದಿ ಅಂತಂದ್ರೆ ಮುಂದೆ ಸಿಗುವಂತಹ ಸುಖ ಏನಿದೆ ಅಲ್ವಾ, ಅದು ನಿಜವಾಗಿಯೂ ಕೂಡ ಎಷ್ಟು ಮಹತ್ವಪೂರ್ಣವಾದದ್ದು ಅಂತ ಗೊತ್ತಾಗ್ತದೆ. ನಿಜವಾಗಿಯೂ ಕೂಡ ಹಸಿವಿನ ಅರಿವಿರುವವನಿಗೆ, ಹಸಿವು ಎಷ್ಟು ನಮಗೆ ಕಷ್ಟ ಕೊಡ್ತದೆ ಎನ್ನುವಂತಹ ಎಚ್ಚರ ಇರುವವನಿಗೆ ಮಾತ್ರವೇ ನಂತರ ಸಿಗುವಂತಹ ಊಟದ ಮಹತ್ವ ಗೊತ್ತಿರುವಂಥದ್ದು. ಹಸಿವಿನ ಮಹತ್ವವೇ ಗೊತ್ತಿಲ್ಲ ಎನ್ನುವವನಿಗೆ ನೀವು ಪುಷ್ಕಳವಾಗಿ ಪಂಚಭಕ್ಷ್ಯ ಭೋಜನವನ್ನು ಕೊಟ್ಟರೂ ಕೂಡ ಅವನದನ್ನು ತಿರಸ್ಕಾರ ಮಾಡ್ತಾನೆ. ಅದು ಸರಿ ಇಲ್ಲ, ಅದರಲ್ಲಿ ರುಚಿ ಇಲ್ಲ ಅಂತ ಹೇಳಿಕೊಂಡು ಒಂದಿಷ್ಟು ಕಂಪ್ಲೇಂಟ್ ಮಾಡ್ತಾನೆ ಹೊರತು ನನಗೆ ಅದು ಪುಷ್ಕಳವಾಗಿ ಸಿಕ್ಕಿದ್ದು ಹಸಿವಿನ ಕಷ್ಟದಿಂದ ನನಗೆ ಅದರ ಮಹತ್ವ ಗೊತ್ತಾಗ್ತಾ ಇದೆ ಎನ್ನುವಂಥ ಎಚ್ಚರವೇ ಅವನಿಗಿರುವುದಿಲ್ಲ.
ಹಾಗಾಗಿ ಅನಾದಿಯಾಗಿರುವಂತಹ ಸಂಸಾರ ಏನಿದೆ, ಆ ಸಂಸಾರದಲ್ಲಿ ಕಷ್ಟವನ್ನು ತೋರಿಸಿ ದೇವರು ನಿನಗೆ ಈ ಕಷ್ಟದಿಂದ ದೂರ ಆಗಬೇಕು ಅಂತ ಇಚ್ಛೆ ಇದೆಯಾ, ಹಾಗಿದ್ರೆ ನನ್ನನ್ನು ಆಶ್ರಯಿಸು. ಕೃಷ್ಣ ಅದಕ್ಕೆ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ ಅಂತ. ನಿನಗೆ ವಿಹಿತವಾದ ಧರ್ಮವನ್ನು ಮಾಡುವುದನ್ನು ಮಾಡ್ತಾ ಉಳಿದ ಬೇರೆ ಯಾವ ಧರ್ಮಗಳಿವೆ ಅವುಗಳನ್ನೆಲ್ಲವನ್ನು ಬಿಟ್ಟು ನನ್ನನ್ನು ಶರಣು ಹೊಂದಿದೀ ಅಂತಂದರೆ ನಾನು ನಿನ್ನನ್ನು ಎಲ್ಲ ಕಷ್ಟಗಳಿಂದ ದೂರ ಮಾಡಿಯೇ ಮಾಡ್ತೇನೆ. ನಿನಗುಂಟಾಗುವ ಯಾವ ಕಷ್ಟವೂ ಕೂಡ ಮತ್ತೆ ಉಳ್ಕೊಳ್ಳುವುದಿಲ್ಲ, ಆ ರೀತಿ ನಿನ್ನನ್ನು ಮಾಡ್ತೇನೆ, ನೀನು ದುಃಖ ಪಡಬೇಡ ಅಂತ ಅರ್ಜುನನಿಗೆ ತಾನು ಎಚ್ಚರವನ್ನು ಕೊಡ್ತಾನೆ. ಅಂದರೆ ಮುಂದೆ ಸಿಗುವಂತಹ ಸುಖಕ್ಕೆ ನಾವಿಲ್ಲಿ ಪ್ರಯತ್ನ ಮಾಡಬೇಕು. ಕಷ್ಟವನ್ನೇ ಪಡೆದಿಲ್ಲ ಅಂತಾರೆ ನಾವು ಸುಖವನ್ನು ಪಡಲಿಕ್ಕೆ ಸಾಧ್ಯವೇ ಇಲ್ಲ. ರೈತ ತಾನು ಗದ್ದೆಯಲ್ಲಿ ಚೆನ್ನಾಗಿ ಉಳುಮೆ ಮಾಡಬೇಕು, ಮಳೆ ಬರ್ತಾ ಇರಲಿ ಏನೇ ಆಗ್ತಾ ಇರಲಿ, ತಾನು ಉಳುಮೆಯನ್ನು ಚೆನ್ನಾಗಿ ಮಾಡಿದ್ದಾನೆ, ಬೀಜ ಬಿತ್ತನೆ ಮಾಡಿದ್ದಾನೆ, ಅದರ ಮೇಲೆ ಕಾಲಕಾಲಕ್ಕೆ ಅದಕ್ಕೆ ಕೊಡಬೇಕಾದಂತಹ ಪೋಷಕಾಂಶಗಳನ್ನೆಲ್ಲ ಕೊಟ್ಟು, ಗೊಬ್ಬರಗಳನ್ನೆಲ್ಲ ಕೊಟ್ಟು ಆ ಬೆಳೆಯನ್ನು ಚೆನ್ನಾಗಿ ಪಡೀಬೇಕು ಎನ್ನುವಂತಹ ಇಚ್ಛೆ ಉಳ್ಳವನಾಗಿ ಕಷ್ಟಪಟ್ಟರೆ ಮಾತ್ರವೇ ಅವನಿಗೆ ಹೇರಳವಾದಂತಹ ಬೆಳೆ ಸಿಗ್ತದೆ. ಇಲ್ಲ, ಕಷ್ಟಪಡುವುದಿಲ್ಲ, ತನ್ನಷ್ಟಕ್ಕೆ ತಾನು ಅದು ಬಂದರೆ ಬರಲಿ ಅಂತ ಹೇಳಿಕೊಂಡು ಕಷ್ಟಪಡಲಿಕ್ಕೆ ಇಚ್ಛೆ ಪಡಲಿಲ್ಲ ಅಂತಂದರೆ ಆತ ಮುಂದೆ ಸುಖವನ್ನು ಪಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರು ಯಾಕೆ ಕಷ್ಟ ಕೊಡ್ತಾನೆ ಎನ್ನುವುದನ್ನು ಸ್ಪಷ್ಟವಾಗಿ ಸಂಹಿತೆಗಳು ಹೇಳ್ತಾ ಇರುವಂಥದ್ದು. ಮುಂದೆ ಆತ ಕೊಡಲಿಕ್ಕೆ, ಸುಖ ಕೊಡಲಿಕ್ಕೆ ಇದ್ದೇನೆ ಎನ್ನುವುದನ್ನು ಸೂಚನೆ ಮಾಡ್ತಾ ಇದ್ದಾನೆ ಅಂತ. ನೀವೊಂದೊಮ್ಮೆ ಆ ಕಷ್ಟದಿಂದ ದೂರ ಆಗಬೇಕು, ಅದಕ್ಕೆ ಬೇಕಾದಂತಹ ಒಳ್ಳೆಯ ಪ್ರಯತ್ನವನ್ನು, ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀರಿ ಅಂತಂದರೆ ದೇವರು ಯಾವತ್ತೂ ಕೂಡ ಆ ಪ್ರಯತ್ನವನ್ನು ತಿರಸ್ಕರಿಸುವುದಿಲ್ಲ, ಅದಕ್ಕೆ ಮನ್ನಣೆ ಕೊಟ್ಟೇ ಕೊಡ್ತಾನೆ ಅಂತ. ಹೀಗೆ ಹೇಳ್ತಾ, ಅಸ್ಮಿನ್ ಅಜ್ಞಾನ ಪಾಥೋಧೌ ವಯಂ ಬ್ರಹ್ಮಾದಯೋಪಿ ಚ ಬುದ್ಬುದಾಕಾರತಾಂ ಪ್ರಾಪ್ತಾಃ ತದಿಚ್ಛಾ ವಾಯುಜೃಂಭಿತಾಃ ವಾಯೂಪರಾಮೇ ದೇವೇಶಿ ಬುದ್ಬುಧಾ ನೀರತಾಂಗತಾಃ ತಥಾ ಯಾಸ್ಯತಿ ಬ್ರಹ್ಮಾಂಡಂ. ಈಶ್ವರ ಶಿವದೇವರು ಹೇಳ್ತಾ ಇರುವಂಥದ್ದು ಪಾರ್ವತಿಯ ಬಳಿಯಲ್ಲಿ, ನಾವಾಗಿದ್ದಿರಬಹುದು, ಚತುರ್ಮುಖ ಬ್ರಹ್ಮದೇವರೇ ಮೊದಲಾದಂತಹ ಉಳಿದ ಜೀವರೇ ಆಗಿದ್ದಿರಬಹುದು, ಯಾರಿರ್ಬೋದು, ಅವರೆಲ್ಲರೂ ಕೂಡ ಈ ಅಜ್ಞಾನ ಎನ್ನುವಂತಹ ಸಮುದ್ರ ಏನಿದೆ ಆ ಸಮುದ್ರದಲ್ಲಿ ನೀರಿನ ಗುಳ್ಳೆಯಂತೆ ಬಂದು ಸೇರ್ಕೊಂಡಿದ್ದೇವೆ ಅಂತ. ಬುದ್ಬುದಾಕಾರತಾಂಗ್ ಪ್ರಾಪ್ತಾಹ, ಅದು ಅದಕ್ಕೆ ನಾವು ಹಾಗೆ ನೀರಿನ ಗುಳ್ಳೆಯ ಹಾಗೆ ಬಂದು ಸೇರ್ಲಿಕ್ಕೆ ಕಾರಣ ಏನು ಅಂತಂದ್ರೆ ತದಿಚ್ಛಾ ವಾಯುಜೃಂಭಿತಾಹ, ದೇವರ ಇಚ್ಛೆ, ವಿಷ್ಣುವಿನ ಸಂಕಲ್ಪ, ಈ ಜೀವರು ಹೀಗೆ ಸಂಸಾರಕ್ಕೆ ಬರಬೇಕು, ಇಲ್ಲಿ ದುಃಖವನ್ನು ಅನುಭವಿಸಿ ಮತ್ತೆ ದುಃಖದಿಂದ ಹೊರಗೆ ಬರುವಂತಹ ದಾರಿಯನ್ನು ಕಂಡುಕೊಳ್ಬೇಕು ಎನ್ನುವುದು ಈಶ್ವರನ ಇಚ್ಛೆ, ಭಗವಂತನ ಇಚ್ಛೆ. ಆ ಇಚ್ಛೆಗೆ ಅನುಗುಣವಾಗಿ ನಾವೆಲ್ಲ ಇಲ್ಲಿ ಸಂಸಾರದಲ್ಲಿ ಬಂದು ಸೇರಿರ್ತೇವೆ. ಯಾವಾಗ ಆ ದೇವರ ಇಚ್ಛೆ ಎನ್ನುವಂತಹ ಗಾಳಿಯ ಹೊಡೆತ ಎನ್ನುವುದು ನಿಲ್ತದೋ, ಅಂದರೆ ದೇವರು ಆ ಇನ್ನು ಸಾಕು, ಇವನಿಗೆ ಈ ಸಂಸಾರದ ಕಷ್ಟಗಳು ಸಾಕು ಎನ್ನುವುದಾಗಿ ದೇವರು ಯಾವಾಗ ಇಚ್ಛಿಸ್ತಾನೋ ಆವಾಗ ಆತ ಈ ಸಂಸಾರದಿಂದ ಮುಕ್ತನಾಗ್ತಾನೆ, ಅಂದರೆ ಕಷ್ಟಗಳಿಂದ ದೂರನಾಗ್ತಾನೆ ಅಂತ ಹೇಳ್ತಾ, ನಾವೆಲ್ಲ ಈ ಅಜ್ಞಾನದ ಕೂಪದಲ್ಲಿ ಬಿದ್ದಿರುವಂಥದ್ದು ಅದುವೇ ನಮ್ಮ ದುಃಖಕ್ಕೆ ಕಾರಣವಾಗಿರುವಂಥದ್ದು ಅಂತ ಶಿವದೇವನು ಪಾರ್ವತಿಯಲ್ಲಿ ಹೇಳ್ತಾ ಇದ್ದಾನೆ. ಈ ಅಜ್ಞಾನವನ್ನು ಕೊಡುವವಳು ಯಾರು? ಯಾವ ಕಾರಣದಿಂದಾಗಿ ಜೀವನಿಗೆ ಅಜ್ಞಾನ ಬರುತ್ತದೆ? ವಸ್ತುತಃ ಪುರಾಣ ಇದು ಸಂಹಿತೆ ಸ್ಪಷ್ಟವಾಗಿ ಹೇಳುವಂತೆ ಜೀವನ ಸ್ವರೂಪವನ್ನು ಹೇಳಿದಾಗ ಜ್ಞಾನಾನಂದಮಯ ಅಂತ ಅವನನ್ನು ಪರಿಚಯ ಮಾಡಿಸಿಕೊಟ್ಟಿದೆ. ಸ್ವರೂಪತಃ ಆತ ಜ್ಞಾನ ಆನಂದದಿಂದ ಕೂಡಿಕೊಂಡಿರುವವನು ಅಂತ. ಅಂತಹ ಜೀವನು ತಾನು ಅಜ್ಞಾನಕ್ಕೆ ಯಾಕೆ ಸಿಲುಕುತ್ತಾನೆ ಎನ್ನುವುದಕ್ಕೆ ಹೇಳುತ್ತದೆ, ಅಜ್ಞಾನಂ ಪ್ರಕೃತಿರ್ಮಾಯ ಮೋಹಾವ್ಯಕ್ತಂ ಪ್ರಧಾನಕಂ. ದೇವರ ನಿಯಂತ್ರಣದಲ್ಲಿರುವಂತಹ ದೇವನ ನಾರಾಯಣನ ಆಜ್ಞೆಯನ್ನು ಪಾಲನೆ ಮಾಡುವಂತಹ ಯಾವ ಲಕ್ಷ್ಮೀದೇವಿ ಇದ್ದಾಳೆ ಅವಳನ್ನು ಪ್ರಕೃತಿ ಅಂತ ಕರಿತೇವೆ. ಆ ಪ್ರಕೃತಿ ಅಥವಾ ಅವ್ಯಕ್ತ ಅಂತ ಅವಳಿಗೆ ಹೆಸರು. ಅವಳಿಂದ ಈ ಅಜ್ಞಾನ ಉಂಟಾಗ್ತದೆ ಅಂತ ಅದಕ್ಕೆ ಕಾರಣವನ್ನು ಹೇಳಿ ಮುಂದೆ ಅವಳು ಯಾವ ರೀತಿ ಇಲ್ಲಿ ಬಂಧಿಸ್ತಾಳೆ ಅದನ್ನು ಹೇಳ್ತಾ ಇದ್ದಾರೆ. ಅಹಿರ್ಬುಧ್ನ್ಯ ಸಂಹಿತೆ, ಪುಮಾಂಸಂ ಜೀವಸಂಗಂ ಸಾ ತಿರೋಭಾವಯತಿ ಸ್ವಯಂ ತಿರೋ ಭಾವನ ಶಕ್ತ್ಯೈವಂ ವೈಷ್ಣವ್ಯ ಬಂಧಮೀಯುಷಃ ಅವಿದ್ಯಾ ಅವಿದ್ಯಾ ಸ್ಮಿತ್ವರಾಗಾದ್ಯ ಮಲಂ ಸಮುಪಚಿನ್ಮತೆ. ಈ ಜೀವನ ಸ್ವರೂಪವನ್ನು, ಅಂದರೆ ಜೀವನದ್ದೇ ಆದಂತಹ ಯಾವ ಅಸ್ತಿತ್ವ ಇದೆ ಆ ಅಸ್ತಿತ್ವವನ್ನು ಒಂದು ಅನಾದಿಯಾಗಿರುವಂತಹ ಒಂದು ಚೀಲ ಕವಚ ಆವರಿಸಿಕೊಂಡಿರುತ್ತದೆ, ಒಂದು ಚೀಲದ ಹಾಗೆ ಇರ್ತದೆ ಅದು. ಅದಕ್ಕೆ ಲಿಂಗದೇಹ ಅಂತ ಹೇಳ್ತಾರೆ. ಆ ಲಿಂಗದೇಹ ಎನ್ನುವುದು ಯಾವ, ಎಲ್ಲಿ ಈಗ ನಮ್ಮ ಈ ದೇಹ ಕಾಣುವ ದೇಹ ಇದೆ ಅಲ್ವ, ಅದಕ್ಕೆ ಭೌತಿಕ ದೇಹ ಅಂತ ಕಳೆಯುವುದು, ಪಾಂಚಭೌತಿಕ ದೇಹ ಅಂತ. ಅದರ ಒಳಗೆ ಜೀವನ ಸ್ವರೂಪದಕ್ಕೆ ಆವರಕವಾಗಿ ಅಥವಾ ಅದಕ್ಕೆ ಆ ಸುತ್ತಿಕೊಂಡಿರುವಂತಹ ಚೀಲ, ಅದಕ್ಕೆ ಲಿಂಗದೇಹ ಅಂತ ಕರೀತಾರೆ. ಅಂತಹ ಲಿಂಗದೇಹ ಉಳ್ಳವನಾದಂತಹ ಜೀವನಿಗೆ ಈ ದೇವರ ಜ್ಞಾನ ಹಾಗೂ ಅವನ ಜ್ಞಾನ ಎರಡೂ ಕೂಡ ಮರೆಯಾಗಿ ಬಿಡುತ್ತದೆ. ಆ ಮರೆಯಾಗುವಿಕೆಗೆ ಕಾರಣವಾಗುವುದು ಯಾವುದು ಅಂತ ಕೇಳಿದರೆ ಸಾತ್ವಿಕ, ರಾಜಸ, ತಾಮಸ ಎನ್ನುವಂತಹ ಮೂರು ಗುಣಗಳು. ಆ ಮೂರು ಗುಣಗಳಿಗೆ ಸಿಲುಕಿ ಜೀವ ಏನು ಮಾಡ್ಕೊಳ್ತಾನೆ ಅಂತ ಕೇಳಿದರೆ ಅವಿದ್ಯಾ ಅಸ್ಮಿತ್ವ ರಾಗಾದ್ಯ ಮಲಂ ಸಮುಪಚಿನ್ಮತೆ. ತಾನು ಇಲ್ಲಿ ಮಲ ಅಂದ್ರೆ ಕಶ್ಮಲವನ್ನು ಪಡ್ಕೊಳ್ತಾನಂತೆ, ದೋಷವನ್ನು ಪಡ್ಕೊಳ್ತಾನೆ. ಹೇಗೆ ಅಂತಂದ್ರೆ ಅಸ್ಮಿತ್ವ, ಆ ಮೂರು ಗುಣಗಳಿಗೆ ಸಿಲುಕಿಯೇ ಆತ ನಾನು, ನನ್ನದು, ನನ್ನವರು ಹೀಗೆಲ್ಲ ಕಲ್ಪನೆಗಳನ್ನು, ತಪ್ಪು ಕಲ್ಪನೆಗಳನ್ನು ಮಾಡಿಕೊಂಡು ಅದರಿಂದಾಗಿ ನನ್ನವರಿಗೆ ಬೇಕಾಗಿ ನಾನು ಬದುಕಬೇಕು, ನನಗೆ ಆಗದವರನ್ನು ನಾನು ದ್ವೇಷ ಮಾಡಬೇಕು ಅಂತ ಹೀಗೆ ಆಸೆ, ಸಿಟ್ಟು ಇವುಗಳಿಗೆಲ್ಲ ಸಿಲುಕಿ ತಾನಿಲ್ಲಿ ದೋಷವನ್ನು ಪಡಿತಾನೆ. ವಸ್ತುತಃ ಜೀವನಿಗೆ ಯಾವುದೇ ವಿಧವಾದಂತಹ ಸ್ವರೂಪದಲ್ಲಿ ದೋಷ ಇರುವುದಿಲ್ಲ ಸಾತ್ವಿಕನಾಗಿದ್ದರೆ. ಅಂಥವನಿಗೂ ಕೂಡ ಈ ಮೂರು ಗುಣಗಳ ಪ್ರಭಾವದಿಂದಾಗಿ ದೋಷಗಳು ಬರ್ತವೆ. ದೋಷಗಳು ಯಾವ ರೀತಿ ಅವನಲ್ಲಿ ಕಾಣಿಸಿಕೊಳ್ತವೆ ಅಂತಂದ್ರೆ ಅದೇ ಅಹಂಕಾರ ಮಮಕಾರದ ರೂಪದಲ್ಲಿ. ನನ್ನವರಿಗಾಗಿ ನಾನು ಬದುಕಬೇಕು. ಇವಾಗ ನಾವೆಲ್ಲರೂ ಕೂಡ ಅರ್ಥ ಸಂಪಾದನೆಗೆ ಪ್ರಯತ್ನ ಮಾಡ್ತೇವೆ, ದುಡ್ಡು ಸಂಪಾದನೆ ಮಾಡಲಿಕ್ಕೆ ಒದ್ದಾಡ್ತೇವೆ. ಯಾಕೆ ಅಂತಂದ್ರೆ ಅಯ್ಯೋ ಹೊಟ್ಟೆಪಾಡು ಅಂತ. ಸರಿ, ಏನೋ ನಮ್ಮ ಹೊಟ್ಟೆಪಾಡು ಎನ್ನುವುದಾಗಿ ನಾವು ನೋಡ್ಕೊಳ್ತೇವೆ, ಅಲ್ಲಿಗೆ ನಮ್ಮದು ನಿಲ್ಲುವುದಿಲ್ಲ. ನಮ್ಮ ನಂತರದವರಿಗೂ ಬೇಕು, ನನ್ನ ಮನೆಯವರಿಗೂ ಬೇಕು. ಸಿಕ್ಕಿದ್ರೆ ಸಿಕ್ಕಿದ್ರಲ್ಲಿ ತೃಪ್ತಿ ಪಡ್ತೇವಾ? ಇಲ್ಲ, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು. ಇದೇ ಏನು ಅಂತ ಕೇಳಿದರೆ ಅಹಂಕಾರ ಮಮಕಾರಗಳಿಂದ ಉಂಟಾಗುವಂತಹ ದೋಷಗಳು. ಅದಕ್ಕೆ ಉಪನಿಷತ್ತು ಹೇಳುತ್ತದೆ, ತೇನ ತ್ಯಕ್ತೇನ ಭುಂಜೀತಾಹ ಮಾಗೃಧಃ ಕಸ್ಯ ಸ್ವಿಧನಂ ಅಂತ. ದೇವರು ಏನನ್ನು ಕೊಟ್ಟಿದ್ದಾನೋ ಅದನ್ನು ಸ್ವೀಕಾರ ಮಾಡಿಕೊಂಡು ಬದುಕ್ತಿ ಅಂತಂದ್ರೆ ನಿನಗೆ ನೆಮ್ಮದಿ. ದೇವರು ನಿನಗೆ ಯಾವುದು ಕೊಟ್ಟಿಲ್ಲ ಅದನ್ನು ಬಯಸ್ತಾ ಕೂತ್ಕೊಂಡಾಗಲೇ ನಿನಗೆ ಮಾನಸಿಕವಾದಂತಹ ಶಾಂತಿ ಹಾಳಾಗುವಂಥದ್ದು ಅಂತ. ಉದಾಹರಣೆಗೆ ಗಮನಿಸಿ, ಎಂಬತ್ನಾಲ್ಕು ಲಕ್ಷ ಪ್ರಭೇದಗಳನ್ನು ದೇವರು ಸೃಷ್ಟಿ ಮಾಡಿದ್ದಾನೆ ಅಂತ ಪುರಾಣಾದಿಗಳು ಹೇಳ್ತವೆ. ಅದರಲ್ಲಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಪ್ರಾಣಿ ವರ್ಗಕ್ಕೂ ಕೂಡ ದುಡ್ಡು ಬೇಕಾಗಿಲ್ಲ. ಮನುಷ್ಯ ಎನ್ನುವಂತಹ ಒಂದು ಪ್ರಾಣಿಗೆ ಮಾತ್ರ ದುಡ್ಡು ಬೇಕಾಗಿರುವಂಥದ್ದು. ದುಡ್ಡಿನಲ್ಲಿಯೇ ಸುಖ ಅಂತ ತಿಳ್ಕೊಂಡು ಇದಕ್ಕಿಂತ ದೊಡ್ಡ ತಪ್ಪು ಕಲ್ಪನೆ ಮತ್ತೆ ಬೇರೆ ಉಂಟಾ? ಅದಕ್ಕೆ ಹೇಳ್ತಾರೆ. ಮತ್ತೆ ಯಾವ ಪ್ರಾಣಿಗಳಿಗೂ ಕೂಡ ದುಡ್ಡು ಅವುಗಳು ಹೊಟ್ಟೆ ತುಂಬಿಸ್ಕೊಳ್ಬೇಕೆನ್ನುವ ಕಾರಣಕ್ಕಾಗಿ ಉದ್ಯೋಗ ಮಾಡೋದು ಅಂತ ನೀವೆಲ್ಲಿಯಾದ್ರೂ ಗಮನಿಸ್ತೀರಾ? ಇಲ್ಲ. ಅಥವಾ ಬೇರೆ ಯಾವುದಾದ್ರು ಅರ್ಥ ಮೂಲಗಳು ಅಂದರೆ ಸಂಪಾದನೆಯ ಮೂಲಗಳನ್ನು ಅವುಗಳು ಯಾವುದನ್ನಾದರೂ ಆಶ್ರಯಿಸಿಕೊಂಡಿದ್ದೀವೆಯಾ? ಇಲ್ಲವೇ ಇಲ್ಲ. ಕೇವಲ ಮನುಷ್ಯ ಎನ್ನುವವನಿಗೆ ಮಾತ್ರವೇ ನನಗೆ ಸಂಪಾದನೆ ಮಾಡಲಿಕ್ಕೆ, ಸು ಐಷಾರಾಮಿಯಾದ ಜೀವನವನ್ನು ಬದುಕಲಿಕ್ಕೆ, ಇದಕ್ಕೆಲ್ಲವೂ ಕೂಡ ದುಡ್ಡು ಬೇಕು ಎನ್ನುವಂತಹ ಬಯಕೆ. ಇದುವೇ ಅಜ್ಞಾನ ಮತ್ತು ವಿಪರೀತ ಜ್ಞಾನ. ದೇವರನ್ನು ನಂಬಿ ಬದುಕ್ತೇವೆ ಅಂತಂದರೆ ಆ ನಂಬಿಕೆ ಎನ್ನುವುದು ನಮ್ಮನ್ನು ರಕ್ಷಣೆ ಮಾಡ್ತದೆ ಎನ್ನುವಂತಹ ವಿಶ್ವಾಸ ಇರುವವನಿಗೆ ದುಡ್ಡಿಲ್ಲದಿದ್ದರೂ ಕೂಡ ಜೀವನ ಸಾಗ್ತದೆ. ಅಂಥವರು ಅನೇಕ ಮಂದಿ ಇದ್ದಾರೆ, ಇಲ್ಲವೇ ಇಲ್ಲ ಅಂತಲ್ಲ. ಆದರೆ ನಮಗೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಒಟ್ಟು ಸೇರಿಸಿ ಈಗ ದುಡ್ಡಿನ ಹಿಂದೆ ಇರುವವರಾದ್ದರಿಂದಾಗಿ ನಮಗೆ ದುಡ್ಡೇ ಪ್ರಧಾನ ಅಂತ ಅನ್ನಿಸಿಬಿಟ್ಟಿದೆ ಅಷ್ಟೆ. ಹಿಮಾಲಯದ ಪರ್ವತಗಳ ಸಮೀಪದಲ್ಲಿರುವಂತಹ ಎಷ್ಟೋ ಮಂದಿ ಸಾಧಕರಿರ್ತಾರೆ. ಅವರು ಯಾವುದೇ ಉದ್ಯೋಗವನ್ನು ಮಾಡುವವರಲ್ಲ. ಅವತ್ತಿನ ದಿನಕ್ಕೆ ದೇವರು ಏನು ಇಟ್ಟಿದ್ದಾನೆ ಅಷ್ಟು ಮಾತ್ರ ಚಿಂತೆ ಅವರಿಗೆ. ಕೂಡಿಡುವಂತಹ ಬುದ್ಧಿಯೇ ಇರುವುದಿಲ್ಲ ಅವರಿಗೆ. ನಾಳೆ ದಿನ ಆಹಾರಕ್ಕೆ ಸಿಗ್ಲಿಲ್ವಾ, ತೊಂದರೆ ಇಲ್ಲ, ನೀರು ಕುಡ್ಕೊಂಡು ಹಾಗೆ ಉಸಿರಾಟ ಮಾಡಿಕೊಂಡು ಬದುಕ್ತಾರೆ. ದೇವರು ನನಗೆ ಕೊಡಬೇಕು ಅಂತಿದ್ದಾನೆ ಅಂತಂದರೆ ಕೊಟ್ಟೇ ಕೊಡ್ತಾನೆ ಅಂತ ಆ ರೀತಿಯಾದ ವಿಶ್ವಾಸ ಉಳ್ಳವನನ್ನು ದೇವರು ಯಾವತ್ತೂ ಕೈ ಬಿಡುವುದಿಲ್ಲ. ಅವನಿಗೆ ಬೇಕಾದಂತಹ ಆಹಾರದ ವ್ಯವಸ್ಥೆಯನ್ನು ದೇವರು ಮಾಡಿಯೇ ಮಾಡ್ತಾನೆ. ಅದಕ್ಕೆ ದಾಸರು ಹೇಳ್ತಾರಲ್ವ, ಒಂದು ಈಗಲೂ ನಾವು ನೋಡ್ತೇವೆ, ಯಾವುದಾದ್ರೂ ಒಂದು ಬಿಲ್ಡಿಂಗ್ ಭವನದ ಮೇಲ್ಗಡೆ ಅಶ್ವತ್ಥದ್ದೋ ಇನ್ಯಾವುದರದ್ದೋ ಗಿಡ ಬಂದಿರ್ತದೆ, ಅದಲ್ಲಿಯೇ ಚಿಗುರಿ ಚಿಗುರಿ ದೊಡ್ಡದಾಗ್ತಾ ಹೋಗ್ತದೆ. ನಾವು ಮತ್ತೆ ಅದಲ್ಲಿ ಬೆಳೆದ್ರೆ ಬಿಲ್ಡಿಂಗ್ ಹಾಳಾಗ್ತದೆ ಅಂತ ಹೇಳ್ಕೊಂಡು ಕಟ್ ಮಾಡ್ತೇವೆ ಅಂತ ಬಿಟ್ರೆ ಅದಕ್ಕೆ ಆ ಜಾಗದಲ್ಲಿ ಬೇಕಾದಂತಹ ಪೋಷಕಾಂಶಗಳನ್ನು ಕೊಡುವವನು ಯಾರು?
ದೇವರೇ ತಾನೆ. ಇನ್ನು ಬೇರೆ ಬೇರೆ ಪ್ರಾಣಿ ಪಕ್ಷಿಗಳು, ಅವುಗಳು ತಾವು ಮನೆ ಮಾಡಿಕೊಂಡಿರುವುದಿಲ್ಲ. ಯಾವುದೇ ಆಹಾರ ಇವತ್ತು ತಾವು ಬೇಟೆಯಾಡಿರುವಂಥದ್ದು ಅದು ನನಗೆ ನಾಳೆಗೂ ಬೇಕು, ಒಂದು ತಿಂಗಳಿಗೂ ಬೇಕು, ಒಂದು ವರ್ಷಕ್ಕೂ ಬೇಕು ಅಂತ ಯಾವ ಪ್ರಾಣಿಗಳು ಆಹಾರವನ್ನು ಕೂಡಿಟ್ಕೊಳ್ಳುವುದಿಲ್ಲ. ಇವತ್ತಿದ್ದಾಯ್ತಾ ಮುಗಿತು, ಆಮೇಲೆ ಹೋಗ್ತಾ ಇರ್ತವೆ. ಆ ಹೊತ್ತಿಗೆ ಹಸಿವು ನೀಗಿತು ಅಂದರೆ ಮತ್ತೆ ಅವುಗಳು ಹಿಂತಿರುಗಿ ನೋಡುವುದಿಲ್ಲ ತಾವು ಬೇಟೆಯಾಡಿದ ಪ್ರಾಣಿಗಳ ಬಗ್ಗೆ. ಅಂತಹ ಒಂದು ಮನೋಭಾವ ಆ ಪ್ರಾಣಿಗಳಿಗೆ ಇರುವಂಥದ್ದು ಮನುಷ್ಯನಿಗೆ ಯಾಕಿಲ್ಲ ಅಂತಂದರೆ, ಮನುಷ್ಯ ತಾನು ಅಜ್ಞಾನ ವಿಪರೀತ ಜ್ಞಾನಗಳಿಗೆ, ಅಹಂಕಾರ ಮಮಕಾರಗಳಿಗೆ ಸಿಲುಕಿ ಒದ್ದಾಡ್ತಾನೆ. ಆ ಕಾರಣದಿಂದಾಗಿ ಹೀಗಾಗ್ತದೆ ಅವನಿಗೆ ಅಂತ ಸ್ಪಷ್ಟವಾಗಿ ಅವಿದ್ಯಾಸ್ಮಿತ್ವ ರಾಗಾದ್ಯಾಹ ಅಂತ ಹೇಳ್ತಾ, ಅಸ್ಮಿತಾ ಅಂತಂದರೆ ನಾನು ನನ್ನದು ಎನ್ನುವಂತಹ ಬಯಕೆಗೆ ಯಾವಾಗ ಸಿಲುಕಿಕೊಳ್ತಾನೆ ಆ ಕಾರಣದಿಂದಾಗಿ ಆತನಿಗೆ ಆಸೆ, ಸಿಟ್ಟು ಇತ್ಯಾದಿಗಳು ಬರುವಂಥದ್ದು. ಇದು ಕೂಡ ವಸ್ತುತಃ ದೇವರ ಇಚ್ಛೆಯಿಂದಲೇ ಆಗುವಂಥದ್ದು, ಮತ್ತೆ ಅದು ತಾನೇ ತಾನಾಗಿ ಆಗುವಂಥದ್ದಲ್ಲ. ಅದನ್ನು ಪುರಾಣ ಸ್ಪಷ್ಟ ಹೇಳ್ತದೆ. ತಿರೋಹಿತ ಪುಮಾನ್ ಶಕ್ತಿಯ ವಿಷ್ಣು ಸಂಕಲ್ಪ ರೂಪಯ ಅಣುಃ ಕಿಂಚಿತ್ ಕರಶ್ಚೇತಿ ಕಿಂಚಿತ್ ಕಿಂಚಿತ್ ಜ್ಞಶ್ಚೇತಿ ಕಥ್ಯತೆ. ಭಗವಂತನ ಸಂಕಲ್ಪ ರೂಪವಾದಂತಹ ದೇವರ ಇಚ್ಛೆಯೇ ಹಾಗಿರುವಂಥದ್ರಿಂದಾಗಿ ಇವನಿಗೆ ಸ್ವಲ್ಪ ಸಮಯದವರೆಗೆ ಸಂಸಾರದಲ್ಲಿರಬೇಕಾದ್ರೆ ಕಷ್ಟದ ಅರಿವಾಗಬೇಕು ಎನ್ನುವ ಕಾರಣದ ಇಚ್ಛೆಯನ್ನೇ ದೇವರು ಪಡುವುದರಿಂದಾಗಿ ಅವನು ಹೀಗೆ ಇಲ್ಲಿ ಸಿಲುಕಿಕೊಳ್ತಾನೆ ದುಃಖಕ್ಕೆ. ಯಾವಾಗ ಆ ದೇವರೇ ಇವನನ್ನು ಈ ಕಷ್ಟದಿಂದ ನಾನು ಬಿಡಿಸ್ತೇನೆ ಅಂತ ಸಂಕಲ್ಪ ಮಾಡ್ತಾನೆ, ಏನಂ ಮೋಚಯಾಮಿ ಅಂತ ಯಾವಾಗ ಸಂಕಲ್ಪ ಮಾಡ್ತಾನೆ, ಆವಾಗ ಇವನು ಎಲ್ಲ ತಾನು ಕಷ್ಟಗಳಿಂದ ದೂರ ಆಗ್ತಾ ಬರ್ತಾನೆ. ಅದನ್ನು ಕೂಡ ಸಂಹಿತೆ, ಆ ಅಹಿರ್ಬುಧ್ನ್ಯ ಸಂಹಿತೆ ಅದರೊಂದು ಹದಿನಾಲ್ಕನೇ ಅಧ್ಯಾಯ, ಈಗಲೂ ನೀವು ಅದನ್ನು ಹುಡುಕ್ತೀರಿ ಅಂತ ಅಲ್ಲಿ ಸಿಗುವಂತಹ ವಿಷಯ ತುಂಬ ಸ್ಪಷ್ಟವಾಗಿ ಜೀವನ ಸ್ವರೂಪ, ಅವನು ಹೇಗೆ ಇಲ್ಲಿ ಒದ್ದಾಡ್ತಾನೆ, ಹೇಗೆ ದೇವರ ಅನುಗ್ರಹ ಪಡ್ಕೊಂಡು ಆತ ಆ ಕಷ್ಟದಿಂದ ದೂರ ಆಗ್ತಾನೆ, ಎಲ್ಲವನ್ನೂ ಕೂಡ ವಿವರಿಸಿಕೊಂಡು ಬರ್ತದೆ. ಇಷ್ಟಾರ್ಥ ಪ್ರಾಪ್ತಯೇ ನಿಷ್ಠಾ ವಿ ಅನಿಷ್ಟ ವಿಘಾತಾಯ ಚ ಲಾಲಸಃ ಕರ್ಮ ತತ್ಕುರುತೆ ಕಾಮಿ ಶುಭಾಶುಭ ಫಲೋದಯಂ. ಹೀಗೆ ತನಗೆ ಕಷ್ಟ ಆಗ್ತಾ ಉಂಟು, ಆ ದುಃಖವನ್ನು ಹೇಗಾದರೂ ನಾನು ಕಳ್ಕೊಳ್ಬೇಕು ಅಂತ ಅವನಿಗೆ ಅನ್ನಿಸ್ಲಿಕ್ಕೆ ಶುರುವಾಗ್ತದಲ್ವ ಜೀವನಿಗೆ. ಆವಾಗ ತನಗೆ ಬೇಕಾದದ್ದನ್ನು ಪಡಿಬೇಕು, ಆಗ್ತಾ ಇರುವಂತಹ ಕಷ್ಟವನ್ನು ನಾಶ ಮಾಡಿಕೊಳ್ಬೇಕು ಎನ್ನುವ ಚಿಂತನೆ ಉಳ್ಳವನಾಗಿ ಕರ್ಮ ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಅಂದರೆ ನಾನು ಒಳ್ಳೆಯ ಕೆಲಸವನ್ನು ಮಾಡಿದರೆ ನನಗೆ ಕಷ್ಟ ಪರಿಹಾರ ಆಗ್ತದೆ, ಧರ್ಮ ಸಂಬಂಧಿಯಾದಂತಹ ಕೆಲಸಗಳನ್ನು ಮಾಡಿದರೆ ದೇವರು ನನ್ನ ಕಷ್ಟಗಳನ್ನು ದೂರ ಮಾಡ್ತಾನೆ, ತಪ್ಪು ಕೆಲಸವನ್ನು ಮಾಡಿದರೆ ನಾನು ಮತ್ತೆ ಕಷ್ಟಕ್ಕೆ ಸಿಲುಕ್ತೇನೆ ಎನ್ನುವಂತಹ ಎಚ್ಚರ ಅವನಿಗೆ ಬರ್ತದೆ. ಹೀಗೆ ಇಷ್ಟಾರ್ಥ ಪ್ರಾಪ್ತಿಯೇ, ತಾನು ಬೇಕು ಬೇಕಾದದ್ದನ್ನು ಪಡ್ಕೊಳ್ಬೇಕು, ನನಗೆ ಸುಖ ಬರಬೇಕು ಎನ್ನುವುದಕ್ಕಾಗಿ ಆತ ಕರ್ಮ ಮಾಡಲಿಕ್ಕೆ, ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ನನಗೆ ಕಷ್ಟ ಆಗಬಾರ್ದು, ನನ್ನ ದುಃಖಗಳೆಲ್ಲ ದೂರ ಆಗಬೇಕು ಎನ್ನುವಂತಹ ಹಿನ್ನ ಚಿಂತನೆ ಉಳ್ಳವನಾಗಿ ಆತ ಕೆಟ್ಟ ಕರ್ಮಗಳಿಂದ ದೂರ ಆಗ್ತಾನೆ.